ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಜುಲೈ 25ರಿಂದ ಜುಲೈ 29ರವರೆಗೆ ಒಟ್ಟು 5 ದಿನಗಳ ಕರೆಂಟ್ ಅಫೇರ್ಸ್ ಪ್ರಶ್ನೋತ್ತರಗಳನ್ನು, ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೋತ್ತರಗಳನ್ನು ಮಾತ್ರ ಇಲ್ಲಿ ಚರ್ಚೆ ಮಾಡಲಾಗುವುದು. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಇನ್ನೂ ಯಾರಾದರೂ ಮಾಡಿಲ್ಲ ಅಂದ್ರೆ ಕೆಳಗಡೆ ರೆಡ್ ಕಲರ್ ಅಲ್ಲಿ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಅದನ್ನ ಕ್ಲಿಕ್ ಮಾಡಿ. ಆಮೇಲೆ ಈ ಒಂದು ವಿಡಿಯೋಗೆ ತಪ್ಪದೆ ಲೈಕ್ ಅನ್ನು ಕೊಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೂ ಈ ಒಂದು ಪ್ರಶ್ನೋತ್ತರಗಳು ಕವರ್ ಆಗಿರುವಂತಹ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆ ಕೊಡಿ ಅಂತವರಿಗೆ ಕೇಳಿ ಕೊಡ್ತಾರೆ. ಅಕಸ್ಮಾತ್ ನಿಮ್ಮ ಊರುಗಳಲ್ಲಿ ಬುಕ್ ಸ್ಟಾಲ್ ಅಲ್ಲಿ ಸ್ಟಾಕ್ ಖಾಲಿಯಾಗಿದ್ರೆ ಅಥವಾ ಬುಕ್ ಸ್ಟಾಲ್ ಅಲ್ಲಿ ಸಿಗಲಿಲ್ಲ ಅಂದ್ರೆ ಈ ನಂಬರ್ಗೆ ಡೈರೆಕ್ಟ್ ಆಗಿ ವಾಟ್ಸಪ್ ಮಾಡಿ. ನಮ್ಮ ಕಚೇರಿಯಿಂದಲೇ ಅಂಚೆ ಮೂಲಕ ನಿಮ್ಮ ಮನೆ ಬಾಗಿಲುಗಳಿಗೆ ಮಾಸಪತ್ರಿಕೆಗಳನ್ನ ಹಾರ್ಡ್ ಕಾಪಿಗಳನ್ನೇ ಕಳಿಸ್ಕೊಡ್ಲಾಗುವುದು. ನಾವು PDFಗಳನ್ನ ಕೊಡೋದಿಲ್ಲ, ಯಾವತ್ತೂ PDFಗಳನ್ನ ಕೊಡೋದಿಲ್ಲ. ನೇರವಾಗಿ ಪುಸ್ತಕಗಳನ್ನೇ ಕೇವಲ 50 ರೂಪಾಯಿ MRP ರೇಟಲ್ಲಿ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸಲಾಗುವುದು. ಬನ್ನಿ, ಮೊದಲ ಪ್ರಶ್ನೆ. 2024ರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಪದಕ ಗೆದ್ದಿರುವ ಮೊದಲ ಭಾರತೀಯ ಯಾರು? Who is the first Indian to win a medal in Paris Olympics 2024? ಉತ್ತರ ಆಪ್ಷನ್ 2, ಮನು ಭಾಕರ್. 22 ವರ್ಷದ ಶೂಟರ್ ಮನು ಭಾಕರ್ ಅವರು ಪ್ಯಾರಿಸ್ ಒಲಿಂಪಿಕ್ಸ್ 2024ರ ಮಹಿಳೆಯರ 10 ಮೀಟರ್ ಏರ್ ಪಿಸ್ತೂಲ್ ಫೈನಲ್ ಅಲ್ಲಿ ಕಂಚಿನ ಪದಕವನ್ನು ಗೆದ್ದುಕೊಂಡಿದ್ದಾರೆ. ಈ ವರ್ಷದ ಒಲಿಂಪಿಕ್ಸ್ನಲ್ಲಿ ಪದಕ ಗೆದ್ದಿರುವಂತಹ ಮೊದಲ ಭಾರತೀಯ ಎಂಬ ಹೆಗ್ಗಳಿಕೆಗೆ ಮನು ಭಾಕರ್ ಅವರು ಪಾತ್ರರಾಗಿದ್ದಾರೆ. Very important. ಈ ಒಂದು ಪ್ರಶ್ನೆ 2024ರಲ್ಲಿ ನಡೆಯುವಂತಹ ಆಲ್ಮೋಸ್ಟ್ ಎಲ್ಲ ಪರೀಕ್ಷೆಗಳಲ್ಲಿ ಕಡ್ಡಾಯವಾಗಿ ಬರುವಂತಹ ಪ್ರಶ್ನೆ. ಭಾಕರ್ ಅವರು ಒಲಿಂಪಿಕ್ ಪದಕ ಗೆದ್ದಿರುವಂತಹ ಮೊದಲ ಮಹಿಳಾ ಶೂಟರ್ ಎಂಬ ಹೆಗ್ಗಳಿಕೆ ಕೂಡ ಪಾತ್ರರಾಗಿದ್ದಾರೆ. ಈ ಗೇಮ್ಸ್ ಫ್ರಾನ್ಸ್ನ ಚಟೋ ರೋಕ್ಸ್ ರೇಂಜ್ನಲ್ಲಿ ನಡೆದಿದೆ. ಇತ್ತೀಚೆಗೆ ಮೆರ್ಕೋಸೂರ್ ಗುಂಪುಗಳ ಪೂರ್ಣ ಸಮಯದ ಸದಸ್ಯರಾಗಿರುವಂತಹ ದೇಶ ಯಾವುದು? Which country has become a full time member of Mercosur groups recently? ಉತ್ತರ ಆಪ್ಷನ್ 4, ಬೊಲಿವಿಯಾ. ಇತ್ತೀಚೆಗೆ ಬೊಲಿವಿಯಾ ದೇಶವು ಸದಸ್ಯ ರಾಷ್ಟ್ರಗಳೊಂದಿಗೆ ವ್ಯಾಪಾರವನ್ನು ಹೆಚ್ಚು ಮಾಡಿಕೊಳ್ಳಲು ಮೆರ್ಕಾಸೂರ್ನ ಪೂರ್ಣ ಸಮಯದ ಸದಸ್ಯ ರಾಷ್ಟ್ರವಾಗಿ ಹೊರಹೊಮ್ಮಿದೆ. ಮೆರ್ಕಾಸೂರ್ ದಕ್ಷಿಣ ಗೋಳಾರ್ಧದ ಒಂದು ಸಾಮಾನ್ಯ ಮಾರುಕಟ್ಟೆಯಾಗಿದ್ದು ಲ್ಯಾಟಿನ್ ಅಮೆರಿಕದ ಆರ್ಥಿಕ ಮತ್ತು ರಾಜಕೀಯ ಬಣವಾಗಿದೆ. ಯಾವುದಂದ್ರೆ ಮೆರ್ಕಾಸೂರ್. ಮೂಲತಃ ಇದು ಅರ್ಜೆಂಟೀನಾ, ಬ್ರೆಜಿಲ್, ಪರಾಗ್ವೆ ಮತ್ತು ಉರುಗ್ವೆ ದೇಶಗಳನ್ನ ಒಳಗೊಂಡಿದೆ. ಅಂದ್ರೆ ದಕ್ಷಿಣ ಅಮೆರಿಕಕ್ಕೆ ಸಂಬಂಧಿಸಿದೆ. ಬೊಲಿವಿಯಾ ಮತ್ತು ವೆನೆಜುವೆಲಾ ನಂತರದಲ್ಲಿ ಸೇರಿಕೊಂಡಿದ್ದು, ಆದರೆ ವೆನೆಜುವೆಲಾನ 2016ರಲ್ಲಿ ಅಮಾನತುಗೊಳಿಸಲಾಗಿತ್ತು.
ಅಸುನ್ಸಿಯಾನ್ ಒಪ್ಪಂದದಿಂದ 1991ರಲ್ಲಿ ಸ್ಥಾಪಿತವಾಗಿರುವಂತಹ ಮೆರ್ಕಾಸುರ್ ಗುಂಪು ಆರ್ಥಿಕ ಏಕೀಕರಣ, ಮುಕ್ತ ವ್ಯಾಪಾರ ಮತ್ತು ಸರಕುಗಳು, ಸೇವೆಗಳು ಮತ್ತು ಜನರ ಚಲನೆಯನ್ನ ಉತ್ತೇಜಿಸುತ್ತದೆ. ಸ್ಪ್ಯಾನಿಷ್ ಮತ್ತು ಪೋರ್ಚುಗೀಸ್ ಇದರ ಅಧಿಕೃತ ಭಾಷೆಗಳಾಗಿವೆ. ಭಾರತ ಮತ್ತು ಮೆರ್ಕಾಸೂರ್ 2004ರಲ್ಲಿ ಆದ್ಯತೆಯ ವ್ಯಾಪಾರ ಒಪ್ಪಂದಕ್ಕೆ ಸಹಿಯನ್ನ ಹಾಕಿದ್ದವು. ಡಾರ್ಕ್ ಆಕ್ಸಿಜನ್ ಎಂಬುದು ಎಲ್ಲಿ ಉತ್ಪತ್ತಿ ಆಗುತ್ತದೆ? Where is the dark oxygen produced? ಉತ್ತರ ಆಪ್ಷನ್ 3, ಸಾಗರದ ತಳದಲ್ಲಿ. ಇತ್ತೀಚೆಗೆ ವಿಜ್ಞಾನಿಗಳು ಡಾರ್ಕ್ ಆಕ್ಸಿಜನ್ ಅನ್ನ ಸಾಗರ ಮೇಲ್ಮೈಯಿಂದ ಸಾವಿರಾರು ಅಡಿಗಳಷ್ಟು ಆಳದಲ್ಲಿ ಸಂಪೂರ್ಣ ಕತ್ತಲೆ ಇರುವಂತಹ ಪ್ರದೇಶ, ಅಂದ್ರೆ ಸೂರ್ಯನ ಬೆಳಕೆ ಇಲ್ಲದಿರುವಂತಹ ಪ್ರದೇಶದಲ್ಲಿ ಆಮ್ಲಜನಕವು ಉತ್ಪತ್ತಿಯಾಗುವಂತಹ ವಿದ್ಯಮಾನವನ್ನ ಕಂಡುಹಿಡಿದಿದ್ದಾರೆ. ಇದಕ್ಕೆ ಡಾರ್ಕ್ ಆಕ್ಸಿಜನ್ ಅಂತ ಹೆಸರಿಟ್ಟಿದ್ದಾರೆ. ಇದು ಸೂರ್ಯನ ಬೆಳಕು ಮತ್ತು ದ್ಯುತಿ ಸಂಶ್ಲೇಷಣೆಯ ಮೂಲಕ ಆಮ್ಲಜನಕವನ್ನ ಮಾತ್ರ ಸೃಷ್ಟಿಸುತ್ತದೆ ಎಂಬ ನಂಬಿಕೆಗೆ ಈಗ ಇದು ಸವಾಲನ್ನ, ಚಾಲೆಂಜ್ ಅನ್ನ ಹಾಕಿದೆ. ಸಾಂಪ್ರದಾಯಿಕವಾಗಿ ಸಾಗರ ಪ್ಲಾಂಕ್ಟನ್, ಡ್ರಿಫ್ಟಿಂಗ್ ಸಸ್ಯಗಳು, ಪಾಚಿ ಮತ್ತು ಕೆಲವು ಬ್ಯಾಕ್ಟೀರಿಯಾಗಳು ದ್ಯುತಿ ಸಂಶ್ಲೇಷಣೆಯ ಮೂಲಕ ಅಥವಾ ಫೋಟೋಸಿಂಥೆಸಿಸ್ ಮೂಲಕ ಆಮ್ಲಜನಕವನ್ನ ಉತ್ಪಾದನೆ ಮಾಡುತ್ತವೆ. H2O ಅಣುಗಳನ್ನ ಬೆಳಕು ಇಲ್ಲದೆ ಹೈಡ್ರೋಜನ್ ಮತ್ತು ಆಮ್ಲಜನಕವಾಗಿ ವಿಭಜನೆ ಮಾಡುತ್ತವೆ. ವಿಂಡ್ ಡೆಮನ್ ಎಂಬ ಹೊಸ ಕ್ಷಿಪಣಿಯನ್ನ ಅನಾವರಣಗೊಳಿಸಿರುವಂತಹ ದೇಶ ಯಾವುದು? Which country has unveiled a new missile called Wind Demon? ಉತ್ತರ ಆಪ್ಷನ್ 2, ಇಸ್ರೇಲ್. ಇತ್ತೀಚೆಗೆ Israel Aerospace Industries Wind Demon ಎಂಬ ಕ್ಷಿಪಣಿಯನ್ನ ಅನಾವರಣಗೊಳಿಸಿದೆ. ಇದು ಕಡಿಮೆ ವೆಚ್ಚದಲ್ಲಿ ನಿಖರವಾದ ದೀರ್ಘ ಶ್ರೇಣಿಯ ದಾಳಿಗಾಗಿ ವಿನ್ಯಾಸಗೊಳಿಸಲಾಗಿರುವಂತಹ ಸುಧಾರಿತ ವಾಯು ಮೇಲ್ಮೈ ಕ್ರೂಸ್ ಕ್ಷಿಪಣಿಯಾಗಿದೆ. ಇಸ್ರೇಲ್ ಏರೋಸ್ಪೇಸ್ ಇಂಡಸ್ಟ್ರೀಸ್ ಇಂದ ಅಭಿವೃದ್ಧಿಪಡಿಸಲಾಗಿರುವಂತಹ ಆಪರೇಟರ್ಗಳ ಹಸ್ತಕ್ಷೇಪ ಇಲ್ಲದೆ ಸಂಚಾರಿ ಮತ್ತು ಸ್ಥಾಯಿ ಗುರಿಗಳನ್ನು ಹೊಡೆಯಲು ಹೆಲಿಕಾಪ್ಟರ್ಗಳು ಅಥವಾ ವಿಮಾನಗಳಿಂದ ಇದನ್ನ ಉಡಾವಣೆ ಮಾಡಬಹುದಾಗಿದೆ. ಕ್ಷಿಪಣಿಯು 200 ಕಿಲೋಮೀಟರ್ಗಿಂತಲೂ ಹೆಚ್ಚು ವ್ಯಾಪ್ತಿಯನ್ನ ಹೊಂದಿರುತ್ತದೆ. ಇತ್ತೀಚೆಗೆ 1600 ಟನ್ಗಳಷ್ಟು ಲಿಥಿಯಂ ಸಂಪನ್ಮೂಲ ಯಾವ ರಾಜ್ಯದಲ್ಲಿ ಪತ್ತೆಯಾಗಿದೆ? 1600 tons of lithium resources were found in which state recently? ಉತ್ತರ option 1, Karnataka. Atomic Minerals Directorate for Exploration and Research Institute ಕರ್ನಾಟಕದ ಮಂಡ್ಯ ಮತ್ತು ಯಾದಗಿರಿ ಜಿಲ್ಲೆಗಳಲ್ಲಿ 1600 ಟನ್ನಷ್ಟು ಇರಬಹುದಾದ ಲಿಥಿಯಂ ಸಂಪನ್ಮೂಲಗಳನ್ನು, ನಿಕ್ಷೇಪಗಳನ್ನು ಪತ್ತೆ ಮಾಡಿದೆ. ಜಾಗತಿಕವಾಗಿ ಹೆಚ್ಚು ಬೇಡಿಕೆ ಇರುವಂತಹ ಅಂಶವಾಗಿರುವಂತಹ ಲಿಥಿಯಂ ಅನ್ನ ಮೊದಲು 1817ರಲ್ಲಿ ಜೋಹಾನ್ ಆಗಸ್ಟ್ ಅರ್ಟ್ವೆಡ್ಸನ್ ಸಂಶೋಧನೆ ಮಾಡಿದ್ದರು. ಲಿಥೋಸ್ ಅಂದ್ರೆ ಕಲ್ಲು ಎಂದರ್ಥ.
ಹಾಗೂ ಲಿಥಿಯಂ ಕಡಿಮೆ ಸಾಂದ್ರತೆಯನ್ನು ಹೊಂದಿರುವಂತಹ ಲೋಹವಾಗಿದೆ. ನೀರಿನೊಂದಿಗೆ ತೀವ್ರವಾಗಿ ಪ್ರತಿಕ್ರಿಯಿಸುವಂತಹ ಇದು ಪ್ರಕೃತಿಯಲ್ಲಿ ಒಂದು ವಿಷಕಾರಿಯಾಗಿರುವಂತಹ ಒಂದು ಖನಿಜವಾಗಿದೆ. ಮ್ಯಾಗ್ನೆಟೋಫಾಸಿಲ್ಗಳು ಯಾವ ಪ್ರದೇಶದಲ್ಲಿ ಕಂಡುಬಂದಿವೆ? Magnetofossils were found in which region? ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ಪಡಿಬೇಕಂದ್ರೆ ಈ ನಂಬರ್ಗೆ 9380463196 ಈ ನಂಬರ್ಗೆ ವಾಟ್ಸಪ್ನಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲೂ ಕೂಡ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಬುಕ್ ಸ್ಟೋರ್ ಲಿಸ್ಟನ್ನು ಸ್ಕ್ರೀನ್ ಮೇಲೆ ಕೊಡಲಾಗಿದೆ. ಇದರ ಉತ್ತರ ಆಪ್ಷನ್ 4 ಲಡಾಖ್. ಇತ್ತೀಚೆಗೆ ಸಂಶೋಧಕರು ಲಡಾಖ್ನಲ್ಲಿನ ರಾಕ್ ವಾರ್ನಿಷ್ ಪದರಗಳಲ್ಲಿ ಮ್ಯಾಗ್ನೆಟೋಟ್ಯಾಕ್ಟಿಕ್ ಬ್ಯಾಕ್ಟೀರಿಯಾದಿಂದ ಉತ್ಪತ್ತಿಯಾಗುವ ಕಾಂತೀಯ ಕಣಗಳ ಪಳೆಯುಳಿಕೆ ಅವಶೇಷಗಳಾಗಿರುವಂತಹ ಮ್ಯಾಗ್ನೆಟೋಫಾಸಿಲ್ಗಳನ್ನು ಕಂಡುಹಿಡಿದಿದ್ದಾರೆ. ಈ ಪ್ರೋಕ್ಯಾರಿಯೋಟಿಕ್ ಜೀವಿಗಳು ಭೂಮಿಯ ಕಾಂತೀಯ ಕ್ಷೇತ್ರದ ಗುಣಗಳನ್ನು ಹೊಂದಿವೆ. ಇವು ಸಿಹಿ ನೀರು ಮತ್ತು ಸಮುದ್ರದ ಆವಾಸ ಸ್ಥಾನಗಳಲ್ಲಿ ಕಂಡುಬರುತ್ತವೆ. ಆಮ್ಲಜನಕದ ಮಟ್ಟವನ್ನು ಕಂಡುಹಿಡಿಯಲು ಈ ಜೀವಿಗಳು ಕಾಂತೀಯ ಕ್ಷೇತ್ರವನ್ನು ಬಳಸುತ್ತವೆ. ಈ ಬ್ಯಾಕ್ಟೀರಿಯಾ ದಿಕ್ಸೂಚಿಯಾಗಿ ಕೂಡ ಕಾರ್ಯನಿರ್ವಹಿಸುವಂತಹ ಸಣ್ಣ ಚೀಲಗಳಲ್ಲಿ ಕಬ್ಬಿಣ ಸಮೃದ್ಧ ಕಣಗಳನ್ನು ಇದು ಹೊಂದಿರುತ್ತದೆ. ಮ್ಯಾಗ್ನೆಟೈಟ್ ಅಥವಾ ಗ್ರೀಗೈಟ್ನ ಒಂದು ಸಣ್ಣ ಹರಡುಗಳನ್ನು ಇದು ರೂಪಿಸುತ್ತದೆ. ದೇಶೀಯವಾಗಿ ನಿರ್ಮಿಸಲಾಗಿರುವಂತಹ ಮೊದಲ ತಲ್ವಾರ್ ಕ್ಲಾಸ್ ಫ್ರಿಗೇಟ್ ಯಾವುದು? Which was the first indigenously built Talwar class frigate? ಉತ್ತರ ಆಪ್ಷನ್ 1 ತ್ರಿಪುಟ್. ಗೋವಾ ಶಿಪ್ಯಾರ್ಡ್ ಲಿಮಿಟೆಡ್ ದೇಶೀಯವಾಗಿ ನಿರ್ಮಿಸಲಾಗಿರುವಂತಹ ಮೊದಲ ತಲ್ವಾರ್ ಕ್ಲಾಸ್ ಫ್ರಿಗೇಟ್ ತ್ರಿಪುಟ್ಗೆ ಚಾಲನೆ ನೀಡಿದೆ. 2016ರ ಭಾರತ ರಷ್ಯಾ ಒಪ್ಪಂದದ ಭಾಗವಾಗಿರುವಂತಹ ತ್ರಿಪುಟ್ 4 ಅಡ್ಮಿರಲ್ ಗ್ರಿಗೋರೋವಿಚ್ ಕ್ಲಾಸ್ ಫ್ರಿಗೇಟ್ಗಳಲ್ಲಿ ಇದು ಒಂದನೇದಾಗಿದೆ. 2 ತಂತ್ರಜ್ಞಾನ ವರ್ಗಾವಣೆ ಮೂಲಕ ಭಾರತದಲ್ಲಿ ಇದನ್ನು ನಿರ್ಮಾಣ ಮಾಡಲಾಗಿದೆ. ಹೊಸ ಓಪನ್ ಸೋರ್ಸ್ AI model ಆಗಿರುವಂತಹ ಲಾಮಾ 3.1 ಅನ್ನು ಅನಾವರಣಗೊಳಿಸಿರುವಂತಹ ಸಂಸ್ಥೆ ಯಾವುದು? Which organisation unveiled a new open source AI model Llama 3.1? ಉತ್ತರ ಆಪ್ಷನ್ 3 ಮೆಟಾ. ನೋಡಿ, ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. 100% 2024ರಲ್ಲಿ ನಡೆಯುವಂತಹ ಯಾವುದಾದ್ರೊಂದು ಪರೀಕ್ಷೆಯಲ್ಲಿ ಇದು ಬರಲೇಬೇಕು. AI model llama ಇದನ್ನ ಅಭಿವೃದ್ಧಿಪಡಿಸಿರೋದು, ಅನಾವರಣಗೊಳಿಸಿದ್ದು ಮೆಟಾ. ಯಾಕಂದ್ರೆ ನಿಮ್ಮ ವಾಟ್ಸಪ್ನಲ್ಲಿ ನೀವು ನೋಡಿರ್ತೀರ, ಒಂದು ಬ್ಲೂ ಕಲರ್ ಅಲ್ಲಿ ಈ ತರ ಒಂದು ಕಾರ್ನರ್ ಅಲ್ಲಿ ಕೆಳಗಡೆ ಬಂದಿರುತ್ತೆ. ಅದು ಲಾಮಾದಿಂದ ಸಪೋರ್ಟ್ ಆಗಿರುವಂತಹ ಒಂದು ಅಪ್ಲಿಕೇಶನ್ ಆಗಿದೆ. ಹಿಂಗಾಗಿ ಎಲ್ಲರ ಫೋನಲ್ಲಿ ಇದು ಹೊಸದಾಗಿ ಬಂದಿರೋದ್ರಿಂದ, ಎಲ್ಲರೂ ಕುತೂಹಲ ಇರೋದ್ರಿಂದ ಇದು ವೆರಿ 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 ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಕಾನ್ಸೆಪ್ಟ್. ಓಕೆ, ಇತ್ತೀಚೆಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೇಲೆ ಪ್ರತಿಯೊಂದು ಪರೀಕ್ಷೆಯಲ್ಲಿ ಒಂದು ಪ್ರಶ್ನೆ ಕಡ್ಡಾಯವಾಗಿ ಕೇಳ್ತಾ ಇದ್ದಾರೆ. ಹಿಂಗಾಗಿ ಲಾಮಾ ಅನ್ನ 100% ಪರೀಕ್ಷೆಯಲ್ಲಿ ಅವರು ಕೇಳಲೇಬೇಕು.
ಇತ್ತೀಚೆಗೆ ಮೆಟಾ ತನ್ನ ಅತಿದೊಡ್ಡ ಓಪನ್ ಸೋರ್ಸ್ AI model ಆಗಿರುವಂತಹ ಲಾಮಾ 3.1 ಅನ್ನು ಬಿಡುಗಡೆ ಮಾಡಿದೆ. ಇದು ಓಪನ್ ಎಐನ GPT-40 ಮತ್ತು ಆಂಥ್ರೋಪಿಕ್ಸ್ ಕ್ಲೌಡ್ 3.5 ಅನ್ನ ಇದು ಮೀರಿಸುತ್ತದೆ. ಯಾವುದಂದ್ರೆ ಲಾಮಾ 3.1. ವಿವಿಧ ಮಾನದಂಡಗಳಲ್ಲಿ ಸಾನೆಟ್ ಲಾಮಾ 3.1 ಮಾದರಿಗಳು ಅವುಗಳ ಪೂರ್ವವರ್ತಿಗಳಿಗಿಂತ ಗಮನಾರ್ಹವಾಗಿ ಹೆಚ್ಚು ಸಂಕೀರ್ಣವಾಗಿದ್ದು, 405 ಬಿಲಿಯನ್ ನಿಯತಾಂಕಗಳನ್ನು ಇದು ಹೊಂದಿದೆ. 8 ಭಾಷೆಗಳನ್ನು ಬೆಂಬಲಿಸುವಂತಹ ಲಾಮಾ 3.1 ಕಂಪ್ಯೂಟರ್ ಕೋಡ್ ಗುಣಮಟ್ಟವನ್ನು ಸುಧಾರಿಸುತ್ತದೆ ಮತ್ತು ಸಂಕೀರ್ಣ ಗಣಿತದ ಸಮಸ್ಯೆಗಳನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಪರಿಹರಿಸುತ್ತದೆ. ಲಾಮಾ 3.1 ಒಂದು ವೆಚ್ಚ ಪರಿಣಾಮಕಾರಿ ಚಾಲನೆಯಲ್ಲಿರುವಂತಹ ನಿರ್ಣಯವನ್ನು ನೀಡುತ್ತದೆ. ಇದು GPT-40ಯಂತಹ ಮಾದರಿಗಳಿಗಿಂತ ಸರಿಸುಮಾರು 50% ಅಷ್ಟು ಅಗ್ಗವಾಗಿದೆ. ಅಪೋಫಿಸ್ ಕ್ಷುದ್ರ ಗ್ರಹವನ್ನು ಅಧ್ಯಯನ ಮಾಡುವುದಾಗಿ ಘೋಷಣೆ ಮಾಡಿರುವಂತಹ ಬಾಹ್ಯಾಕಾಶ ಸಂಸ್ಥೆ ಯಾವುದು? Which space agency has announced to study asteroid Apophis? ಉತ್ತರ ಆಪ್ಷನ್ 3, ಯುರೋಪಿಯನ್ ಸ್ಪೇಸ್ ಏಜೆನ್ಸಿ. ಯುರೋಪಿಯನ್ ಬಾಹ್ಯಾಕಾಶ ಸಂಸ್ಥೆ ESA 2029ರಲ್ಲಿ ಭೂಮಿಯ ಹತ್ತಿರ ಹಾದು ಹೋಗುವ ಸಮಯದಲ್ಲಿ ಅಪೋಫಿಸ್ ಕ್ಷುದ್ರಗ್ರಹವನ್ನು ಅಧ್ಯಯನ ಮಾಡುವುದಾಗಿ ESA ಘೋಷಣೆ ಮಾಡಿದೆ. 2029ರಲ್ಲಿ ಅಪೋಫಿಸ್ ನಮ್ಮ ಭೂಮಿಯ 32,000 ಕಿಲೋಮೀಟರ್ ಒಳಗೆ ಹಾದು ಹೋಗುತ್ತದೆ. ಅಷ್ಟು ದೊಡ್ಡ ಕ್ಷುದ್ರ ಗ್ರಹವನ್ನು ಹತ್ತಿರದಿಂದ ಅಧ್ಯಯನ ಮಾಡಲು ಅಪರೂಪದ ಅವಕಾಶ ವಿಜ್ಞಾನಿಗಳಿಗೆ ಒದಗಿ ಬಂದಿದೆ. ದೇಶದ 500ನೇ ಸಮುದಾಯ ರೇಡಿಯೋ ಕೇಂದ್ರವನ್ನು ಎಲ್ಲಿ ಉದ್ಘಾಟಿಸಲಾಗಿದೆ? Where was the country's 500 community radio station inaugurated? ಉತ್ತರ ಆಪ್ಷನ್ 4, ಐಜ್ವಾಲ್ನಲ್ಲಿ. ಇತ್ತೀಚೆಗೆ ಕೇಂದ್ರ ಮಾಹಿತಿ ಮತ್ತು ಪ್ರಸಾರ ಸಚಿವ ಅಶ್ವಿನಿ ವೈಷ್ಣವ್ ಅವರು ಮಿಜೋರಾಂನ ಐಜ್ವಾಲ್ನಲ್ಲಿರುವಂತಹ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮಾಸ್ ಕಮ್ಯುನಿಕೇಷನ್ನಲ್ಲಿ ಭಾರತದ 500ನೇ ಸಮುದಾಯ ರೇಡಿಯೋ ಕೇಂದ್ರವನ್ನು ಉದ್ಘಾಟಿಸಿದ್ದಾರೆ. ಇದಕ್ಕೆ ಅಪ್ನಾ ರೇಡಿಯೋ 90.0 FM ಎಂದು ಹೆಸರಿಸಲಾಗಿದ್ದು, ಇದು ಹವಾಮಾನ ನವೀಕರಣಗಳು, ಸರ್ಕಾರದ ಯೋಜನೆಗಳು ಮತ್ತು ಕೃಷಿ ಮಾಹಿತಿಯನ್ನು ಒದಗಿಸುತ್ತದೆ. ಸಮುದಾಯ ರೇಡಿಯೋಗಳು ಸಾರ್ವಜನಿಕ ಮತ್ತು ವಾಣಿಜ್ಯ ರೇಡಿಯೋಗಿಂತ ಭಿನ್ನವಾಗಿದ್ದು, ಸ್ಥಳೀಯ ಭಾಷೆಗಳಲ್ಲಿ ಸ್ಥಳೀಯ ಸಮುದಾಯಗಳಿಂದ ನಿರ್ವಹಿಸಲ್ಪಡುವಂತಹ ಒಂದು ಕಡಿಮೆ ಎನರ್ಜಿ ಕೇಂದ್ರಗಳಾಗಿವೆ. ಬಹುರಾಷ್ಟ್ರೀಯ ಜಂಟಿ ಮಿಲಿಟರಿ ವ್ಯಾಯಾಮವಾಗಿರುವಂತಹ ಖಾನ್ ಕ್ವೆಸ್ಟ್ 2024ರ 21ನೇ ಆವೃತ್ತಿಯನ್ನು ಯಾವ ದೇಶ ಆಯೋಜನೆ ಮಾಡ್ತಾ ಇದೆ? Which country will host 21st edition of multinational joint military exercise called Khan Quest 2024?
ಉತ್ತರ ಆಪ್ಷನ್ 4, ಆಪ್ಷನ್ 3 ಮಂಗೋಲಿಯಾ. ಭಾರತೀಯ ಸೇನೆಯು ಮಂಗೋಲಿಯಾದ ಉಲಾನ್ ಬಾಟರ್ನಲ್ಲಿ 21ನೇ ಖಾನ್ ಕ್ವೆಸ್ಟ್ ಬಹುರಾಷ್ಟ್ರೀಯ ಮಿಲಿಟರಿ ವ್ಯಾಯಾಮದಲ್ಲಿ ಭಾಗವಹಿಸಿದೆ. ಅಮೆರಿಕದಿಂದ ಸಹ ಪ್ರಾಯೋಜಿತವಾಗಿರುವಂತಹ ಇದು ಇಂಡೋ ಪೆಸಿಫಿಕ್ ಕಮಾಂಡ್ನಿಂದ ಮತ್ತು ಮಂಗೋಲಿಯನ್ ಸಶಸ್ತ್ರ ಪಡೆಗಳಿಂದ ಆಯೋಜಿಸಲ್ಪಟ್ಟಿದೆ. ಖಾನ್ ಕ್ವೆಸ್ಟ್ ವ್ಯಾಯಾಮವು ಈ ವಲಯದ ಭದ್ರತೆಯನ್ನ ಉತ್ತೇಜಿಸುತ್ತದೆ, ಅಂದರೆ ಇಂಡೋ ಪೆಸಿಫಿಕ್ ವಲಯದ ಭದ್ರತೆಯನ್ನ ಉತ್ತೇಜನ ನೀಡುತ್ತದೆ. ಆರಂಭದಲ್ಲಿ 2003ರಲ್ಲಿ ಅಮೆರಿಕ ಮತ್ತು ಮಂಗೋಲಿಯಾ ದ್ವಿಪಕ್ಷೀಯ ವ್ಯಾಯಾಮವಾಗಿದ್ದಂತಹ ಇದು 2008ರಲ್ಲಿ ಬಹುಪಕ್ಷೀಯ ಆಯಿತು. 2024ರ ಹೆನ್ಲಿ ಪಾಸ್ಪೋರ್ಟ್ ಸೂಚ್ಯಂಕದ ಪ್ರಕಾರ ಭಾರತೀಯ ಪಾಸ್ಪೋರ್ಟ್ನ ಶ್ರೇಣಿ ಏನು? What is the rank of Indian passport as per Henley Passport Index 2024? ಉತ್ತರ ಆಪ್ಷನ್ 2, 82ನೇ ಸ್ಥಾನ. ಇತ್ತೀಚಿನ 2024ರ ಹೆನ್ಲಿ ಪಾಸ್ಪೋರ್ಟ್ ಸೂಚ್ಯಂಕದಲ್ಲಿ ಇಂಡೋನೇಷ್ಯಾ, ಮಾಲ್ಡೀವ್ಸ್ ಮತ್ತು ಥೈಲ್ಯಾಂಡ್ ಸೇರಿದಂತೆ 58 ದೇಶಗಳಿಗೆ ವೀಸಾ ಮುಕ್ತ ಪ್ರವೇಶವನ್ನು ಒದಗಿಸುವಂತಹ ಭಾರತದ ಪಾಸ್ಪೋರ್ಟ್ಗೆ 82ನೇ ಸ್ಥಾನವನ್ನ 2024ರ ಹೆನ್ಲಿ ಪಾಸ್ಪೋರ್ಟ್ ಸೂಚ್ಯಂಕದಲ್ಲಿ ನೀಡಲಾಗಿದೆ. 195 ದೇಶಗಳಿಗೆ ವೀಸಾ ಮುಕ್ತ ಪ್ರವೇಶದೊಂದಿಗೆ ಸಿಂಗಾಪುರ ಫಸ್ಟ್ ರ್ಯಾಂಕ್ನಲ್ಲಿದೆ. ಆದರೆ ಫ್ರಾನ್ಸ್, ಇಟಲಿ, ಜರ್ಮನಿ, ಸ್ಪೇನ್ ಮತ್ತು ಜಪಾನ್ ಕೇವಲ 192 ದೇಶಗಳು ಅಥವಾ ಸ್ಥಳಗಳಿಗೆ ವೀಸಾ ಮುಕ್ತ ಪ್ರವೇಶದೊಂದಿಗೆ ಇವೆಲ್ಲ ಎರಡನೇ ಸ್ಥಾನದಲ್ಲಿವೆ. Austria, Finland, Ireland, Luxembourg, Netherlands, ದಕ್ಷಿಣ ಕೊರಿಯಾ ಮತ್ತು ಸ್ವೀಡನ್ ಮೂರನೇ ಸ್ಥಾನವನ್ನು ಹಂಚಿಕೊಂಡಿವೆ. UK, New Zealand, Norway, Belgium, Denmark ಮತ್ತು ಸ್ವಿಟ್ಜರ್ಲೆಂಡ್ ನಾಲ್ಕನೇ ಸ್ಥಾನದಲ್ಲಿವೆ. ಇದರ ಅರ್ಥ ಏನಂದ್ರೆ, ಈ 195 ದೇಶಗಳಿಗೆ ಭಾರತ ಒಂದು ವೀಸಾ ಮುಕ್ತ ಪ್ರವೇಶವನ್ನು ಒದಗಿಸಿದರೆ ಭಾರತ ಕೂಡ ಫಸ್ಟ್ ರ್ಯಾಂಕ್ ಅಲ್ಲಿ ಬರುತ್ತೆ. ಆದರೆ ಈಗ ಕೇವಲ 58 ದೇಶಗಳಿಗೆ ಮಾತ್ರ ಭದ್ರತಾ ದೃಷ್ಟಿಯಿಂದ ವೀಸಾ ಮುಕ್ತ ಪ್ರವೇಶವನ್ನು ಒದಗಿಸುವುದರಿಂದ ಇದಕ್ಕೆ 82ನೇ ಸ್ಥಾನ ಇದೆ. ಬ್ರೌನ್ ಡ್ವಾರ್ಫ್ಸ್ ಎಂಬುದು ಏನು? What are brown dwarfs? ಉತ್ತರ ಆಪ್ಷನ್ 3, ಆಕಾಶ ಕಾಯಗಳು. ಜೇಮ್ಸ್ ವೆಬ್ ಬಾಹ್ಯಾಕಾಶ ದೂರದರ್ಶಕದಿಂದ ಸಂಶೋಧಕರು ಕಂದು ಕುಬ್ಜಗಳು ಅಥವಾ ಬ್ರೌನ್ ಡ್ವಾರ್ಫ್ಸ್ಗಳ ವಾತಾವರಣದ ಪರಿಸ್ಥಿತಿಗಳನ್ನು ಅಧ್ಯಯನ ಮಾಡಿದ್ದಾರೆ. ಈ ವಸ್ತುಗಳು ಗ್ರಹಗಳಿಗಿಂತ ದೊಡ್ಡದಾಗಿದ್ದು, ಆದರೆ ನಕ್ಷತ್ರಗಳಿಗಿಂತ ಚಿಕ್ಕದಾಗಿವೆ. ನಕ್ಷತ್ರಗಳಂತಹ ವಸ್ತುಗಳನ್ನು ಸಂಗ್ರಹಿಸುವ ಇವು ಬಿಸಿ ಸಿಲಿಕೇಟ್ ಮೋಡದ ರಚನೆಗಳನ್ನು ಹೊಂದಿರುತ್ತವೆ. ಇವುಗಳನ್ನು ಬ್ರೌನ್ ಡ್ವಾರ್ಫ್ಸ್ ಅಂತ ಕರೀತಾರೆ. ನಕ್ಷತ್ರಗಳಂತೆ ಇರುವ ಈ ಕಂದು ಕುಬ್ಜಗಳು ಪರಮಾಣು ಸಮ್ಮಿಳನವನ್ನ ಉಳಿಸಿಕೊಳ್ಳಲು ಸಾಧ್ಯವಿಲ್ಲ. ಅದಕ್ಕಾಗಿಯೇ ಇವುಗಳನ್ನು ವಿಫಲ ನಕ್ಷತ್ರಗಳು ಅಂತ ಕೂಡ ಕರೆಯಲಾಗುತ್ತದೆ. ಅವು ಗ್ರಹಗಳಿಗಿಂತ ಉತ್ತಮವಾಗಿ ಹೈಡ್ರೋಜನ್ ಮತ್ತು ಹೀಲಿಯಂ ಅನ್ನ ಉಳಿಸಿಕೊಳ್ಳುತ್ತವೆ. ಆಪರೇಷನ್ ಪ್ರಹಾರ್ ಎಂಬುದು ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? Operation Prahar is related to which state?
ಉತ್ತರ ಆಪ್ಷನ್ 1 ಛತ್ತೀಸ್ಗಢ. ಛತ್ತೀಸ್ಗಢದಲ್ಲಿ ನಕ್ಸಲೀಯರಿಗೆ ಸಂಬಂಧಿಸಿರುವಂತಹ ಘಟನೆಗಳು, ಹತ್ಯೆಗಳು, ಬಂಧನಗಳು ಮತ್ತು ಶರಣಾಗತಿ ಸೇರಿದಂತೆ 5 ಪಟ್ಟು ಹೆಚ್ಚಾಗಿದ್ದು, ಆಪರೇಷನ್ ಪ್ರಹಾರ್ ಮಿಷನ್ ಮೂಲಕ ನಕ್ಸಲೀಯರನ್ನ ಬಂಧಿಸಲಾಗ್ತಾ ಇದೆ. ಇದು ಮಾವೋವಾದಿ ನಾಯಕರನ್ನ ಗುರಿಯಾಗಿಸುವ ಪ್ರತಿ ದಂಗೆಯ ಒಂದು ಪ್ರಯತ್ನವಾಗಿದೆ. ರಾಷ್ಟ್ರೀಯ ಧ್ವಜ ದಿನವನ್ನ ಯಾವ ದಿನದಂದು ಆಚರಿಸುವರು? Which day is celebrated as a National Flag Day? ಉತ್ತರ ಆಪ್ಷನ್ 3 ಜುಲೈ 22. ಭಾರತದ ಈಗಿನ ತ್ರಿವರ್ಣ ರಾಷ್ಟ್ರ ಧ್ವಜವನ್ನ ಮೊದಲ ಬಾರಿ ಜುಲೈ 22, 1947ರಂದು ನಡೆದಿರುವಂತಹ ಸಂವಿಧಾನ ಸಭೆಯಲ್ಲಿ ಅಂಗೀಕಾರ ಮಾಡಲಾಗಿದೆ. ಇದರ ಸ್ಮರಣಾರ್ಥ ಪ್ರತಿ ವರ್ಷ ಜುಲೈ 22ರಂದು ರಾಷ್ಟ್ರೀಯ ಧ್ವಜ ದಿನ ಅಂತ ಆಚರಿಸಲಾಗುತ್ತದೆ. ಆಂಧ್ರ ಪ್ರದೇಶದ ಪಿಂಗಳಿ ವೆಂಕಯ್ಯನವರು ಭಾರತೀಯ ರಾಷ್ಟ್ರಧ್ವಜವನ್ನ ವಿನ್ಯಾಸ ಮಾಡಿದ್ದಾರೆ. ನೋಡಿ, ಈ ಒಂದು ರಾಷ್ಟ್ರಧ್ವಜದ ಬಗ್ಗೆ ಸಂಪೂರ್ಣವಾಗಿ ಒಂದು ಪುಟದಷ್ಟು ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿಯನ್ನ ಮುಂಬರುವಂತಹ ಆಗಸ್ಟ್ ತಿಂಗಳ ಮಾಸಪತ್ರಿಕೆಯಲ್ಲಿ ಪ್ರಕಟ ಮಾಡಲಾಗುವುದು. ಉಮ್ಮನ್ ಚಾಂಡಿ ಸ್ಮರಣ ಪ್ರಶಸ್ತಿಗೆ ಪ್ರಸ್ತುತ ವರ್ಷದಲ್ಲಿ ಯಾರನ್ನ ಆಯ್ಕೆ ಮಾಡಲಾಗಿದೆ? Who has been selected for Oommen Chandy Memorial Award in the current year? ಉತ್ತರ ಆಪ್ಷನ್ 1 ರಾಹುಲ್ ಗಾಂಧಿ. ರಾಯಬರೇಲಿಯ ಸಂಸದ, ಲೋಕಸಭೆಯ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರಿಗೆ ಕೇರಳದ ಉಮ್ಮನ್ ಚಾಂಡಿ ಸಾರ್ವಜನಿಕ ಸೇವಕ ಪ್ರಶಸ್ತಿ ಸಂದಿದೆ. ಕೇರಳದ ಮಾಜಿ ಮುಖ್ಯಮಂತ್ರಿ ದಿವಂಗತ ಉಮ್ಮನ್ ಚಾಂಡಿ ಅವರ ನೆನಪಿಗಾಗಿ ವಾರ್ಷಿಕ ಸಂಸ್ಮರಣಾ ಕಾರ್ಯಕ್ರಮದಲ್ಲಿ ಈ ಪ್ರಶಸ್ತಿಯನ್ನ ನೀಡಲಾಗುತ್ತದೆ ಅಂತ ಉಮ್ಮನ್ ಚಾಂಡಿ ಫೌಂಡೇಶನ್ ಪ್ರಕಟ ಮಾಡಿದೆ. ರಾಹುಲ್ ಗಾಂಧಿ ಅವರಿಗೆ ಪ್ರಶಸ್ತಿ ಜೊತೆಗೆ 1 ಲಕ್ಷ ರೂಪಾಯಿ ನಗದು ಹಾಗೂ ಕಲಾವಿದ ಚಿತ್ರ ನಿರ್ಮಾಪಕ ನೆಮಂ ಪುಷ್ಪರಾಜ್ ನಿರ್ಮಾಣದ ಕಲಾಕೃತಿಯನ್ನು ಕೂಡ ಇವರಿಗೆ ಪ್ರದಾನ ಮಾಡಲಾಗುತ್ತದೆ. ಸ್ಮಾರ್ಟ್ ಸರ್ಕಲ್ನ ಒಂದು ಮಾಸಪತ್ರಿಕೆಯಿಂದ ಮುಂಬರುವಂತಹ ಎಲ್ಲಾ ಪರೀಕ್ಷೆಗಳಲ್ಲಿ ಕಡ್ಡಾಯವಾಗಿ ಪ್ರಶ್ನೆಗಳು ಬರುತ್ತೆ. ಆಮೇಲೆ ನಿಮಗೆ ತಿಳಿದಿರುವಂತೆ ಇತ್ತೀಚೆಗೆ ನಡೆದಿರುವಂತಹ BMTC ಪರೀಕ್ಷೆ ಹಾಗೂ FDA ಪರೀಕ್ಷೆಯಲ್ಲಿ ಸ್ಮಾರ್ಟ್ ಸರ್ಕಲ್ ಇಂದ ಎಷ್ಟು ಪ್ರಶ್ನೆಗಳು ಬಂದಿವೆ ಅಂತ ಇನ್ನೂ ನಮ್ಮ ಕೈಯಲ್ಲಿ ಕ್ಲೇಮ್ ಕೊಡೋಕ್ಕಾಗಿಲ್ಲ. ಕ್ಲೇಮ್ ಕೊಡೋಕ್ಕಾಗಿಲ್ಲ ಅಂದ್ರೆ ಫುಲ್ ಬಿಸಿ ಇದೀವಿ ಅಂತ ಅರ್ಥ ಹೊರತು ಪ್ರಶ್ನೆಗಳು ಬಂದಿಲ್ಲ ಅಂತಲ್ಲ. ಪ್ರತಿಯೊಂದು ವಿಡಿಯೋದಲ್ಲಿ ನಾವು ಹೇಳ್ತಾ ಇದೀವಿ ಅಂದ್ರೆ ಅಷ್ಟೇ ಅರ್ಥ ಮಾಡ್ಕೋಬೇಕು. 100% ಕ್ಲೇಮ್ ಕೊಡ್ತೀವಿ. ಮುಂಬರುವಂತಹ ಆಗಸ್ಟ್ ಮಾಸಪತ್ರಿಕೆಯಲ್ಲಿ ಅವುಗಳನ್ನ ಕಡ್ಡಾಯವಾಗಿ ಪ್ರಕಟ ಮಾಡೇ ಮಾಡ್ತೀವಿ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು ಎಲ್ಲ ಪರೀಕ್ಷೆಯಲ್ಲಿ ಬಂದಿವೆ, ಮುಂಬರುವಂತಹ ಪರೀಕ್ಷೆಗಳಲ್ಲೂ ಕೂಡ ಬರುತ್ತೆ. ಆಮೇಲೆ ಈ ಒಂದು ಮಾಸಪತ್ರಿಕೆಗಳನ್ನ ಪೋಸ್ಟ್ ಮೂಲಕ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಬುಕ್ ಸ್ಟೋರ್ ಲಿಸ್ಟ್ ಅನ್ನ ಸ್ಕ್ರೀನ್ ಮೇಲೆ ಕೊಡಲಾಗಿದೆ ಅಥವಾ ಸ್ಕ್ರೀನ್ ಅನ್ನು ರೊಟೇಟ್ ಮಾಡಿ ಫುಲ್ ಸ್ಕ್ರೀನ್ ಅಲ್ಲೂ ಕೂಡ ಕೊಡಲಾಗಿದೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ ಯಾವುದು ನೋಡ್ಕೊಳ್ಳಿ. ಬಿಜಾಪುರದಲ್ಲಿ ಮೀನಾಕ್ಷಿ ಚೌಕಲ್ಲಿ ಓಂ ಸಾಯಿ ಬುಕ್ ಸ್ಟಾಲ್ ಹಾಗೂ ಪಾಪ್ಯುಲರ್ ಬುಕ್ ಹೌಸ್, ಆಮೇಲೆ ಧಾರವಾಡದಲ್ಲಿ ಸಪ್ತಾಪುರ ಬಾವಿಯಲ್ಲಿ ನವಚೇತನ, ಆಮೇಲೆ ಶ್ರೀನಗರ್ ಸರ್ಕಲ್ ಅಲ್ಲಿ ಗಣೇಶ್ ವಾಚ್ ಸೆಂಟರ್, ಬಳ್ಳಾರಿಯಲ್ಲಿ SP book house ಇತ್ಯಾದಿ ಕಡೆಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಬೇಕಂದ್ರೆ ಈ ನಂಬರ್ಗೆ ಟೆಲಿಗ್ರಾಮ್ನಲ್ಲಿ ಜಾಯಿನ್ ಮೀ ಅಂತ ಮೆಸೇಜ್ ಮಾಡಿ. ಜಾಯಿನ್ ಮೀ ಅಂತ ಮೆಸೇಜ್ ಮಾಡಿದವರಿಗೆ ಟೆಲಿಗ್ರಾಮ್ ಚಾನಲ್ ಲಿಂಕ್ ಅನ್ನು ಶೇರ್ ಮಾಡಲಾಗುವುದು. ಅಲ್ಲಿಂದ ಉಚಿತವಾಗಿ ನಮ್ಮ ಚಾನಲ್ಗೆ ಜಾಯಿನ್ ಆಗಿ. ಧನ್ಯವಾದ.